ಎಲ್ರಿಗೂ ನಮಸ್ಕಾರ. ಎಲ್ಲ ಆತ್ಮೀಯ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಇದೇ ಇಪ್ಪತ್ತಾರನೇ ತಾರೀಕು, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ನಮ್ಮ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ ಸಚಿವರು ಎಚ್ ಸಿ ಮಹದೇವಪ್ಪ ಸಾಹೇಬ್ ಸುಪುತ್ರರು ಸುನೀಲ್ ಬೋಸ್ ರವರ ಕ್ರಮ ಸಂಖ್ಯೆ ಮೂರು, ಗುರುತು ಅಭಯ ಹಸ್ತ. ಅಭಯ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ ಮೂರಕ್ಕೆ ಸುನೀಲ್ ಬೋಸ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ನಮ್ಮ ಬಂಧು ಮಿತ್ರರು, ನಮ್ಮ ಎಲ್ಲ ಮತದಾರ ದೇವರುಗಳು ಎಲ್ಲರೂ ಕೂಡ ಸೇರಿ ಅತಿ ಹೆಚ್ಚು ಮತಗಳಿಂದ ಅತಿ ಹೆಚ್ಚು ಬೆಂಬಲವನ್ನು ನೀಡಿ ಅವರನ್ನ ಸಂಸದೆ ಕಳಿಸುವಂತ ಕೆಲಸವನ್ನು ತಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ.